ನಾನಿವತ್ತು ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆ ಮಾಡ್ತಾಯಿದ್ದೀನಲ್ಲ, ಅದ್ರದ್ದು ಪುಡಿ ಅಂತೂ ಮಾಡಿ ಇಟ್ಕೊಂಡಿದ್ದು ಮಾಡಿ ಮಾಡಿ ತೋರ್ಸೀನಿ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, 2 ಮೈದಾ 1 ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಈ ಥರ ಇದನ್ನು ಕಲಸಿಟ್ಕೊಂಡಿದ್ದೀನಿ. ಇದನ್ನೇನು ಮಾಡಬೇಕು, ಸ್ವಲ್ಪ ನೆನೆಲಿಕ್ಕೆ ಬಿಡಬೇಕು. ಅನ್ಕತ್ ನಾನು ನೆನೆಲಿಕ್ಕೆ ಬಿಟ್ಟು ಮಾಡೋ ಮುಂದೆ ಮತ್ತೆ ನಿಮಗೆ ತೋರಿಸ್ತೀನಿ. ನಾನು ಈಗ ಎಳ್ಳು ಹೋಳಿಗೆ ಮಾಡೋದು ಹೆಂಗಂತ ತೋರಿಸ್ತಾ ಇದ್ದೀನಿ. ಇಷ್ಟೊಂದು ಲಟ್ಟಿಸ್ಕೋಬೇಕು ಇದು ಪುಡಿ ಅಷ್ಟು. ಆಮೇಲೆ ಇದು ನೋಡಿ, ಇದರಲ್ಲಿ ಎಲ್ಲಿ ಪುಡಿ ಪುಡಿ ಇದೆಯಲ್ಲ, ಇದನ್ನು ಮೈ ತುಂಬ ತುಂಬಬೇಕು. ಇದನ್ನು ಚಲೋತ್ತಾಗಿ ತುಂಬ್ಕೋಬೇಕು. ತುಂಬ್ಕೊಂಬಿಟ್ಟು ಇದನ್ನು ಮಡ್ಚ್ಕೋಬೇಕು ಹಿಂಗೆ. ತೆಗಿಬೇಕು. ತೆಗೆದ್ಬಿಟ್ಟು ಇದನ್ನು ಇಲ್ಲೇ ಮೆತ್ತಬೇಕು. ಇದನ್ನು ಮೆತ್ತಿಬಿಟ್ಟು ಇದು ಸ್ವಲ್ಪ ಎಲ್ಲ ಕಡೆ ಬರಂಗೆ ಇದನ್ನು ಮೈ ಕೈಲೇ ಪ್ರೆಸ್ ಮಾಡ್ಕೋಬೇಕು ಮೊದಲು. ಇಲ್ಲಿಕಂದ್ರೆ ಅದ್ರ ನಡುವೆ ಮಧ್ಯೆ ಉಳ್ಕೊಂಡ್ಬಿಡ್ತದೆ. ಆಮೇಲೆ ಇದನ್ನು ಲಟ್ಟಿಸ್ಬೇಕು. ಹಿಟ್ಟು ಹಚ್ಕೊಂಡೆ ಲಟ್ಟಿಸೋದು. ನೋಡಿ ಆಗಿದೆ ಇದು. ಇದಕ್ಕೆ ಎಣ್ಣೆ ಹಚ್ಕೋದು ಏನು ಬೇಡ. ಇದನ್ನು ತವ ಮೇಲೆ ಹಾಕ್ಬೇಕು. ಹಿಂಗೆ ಹಾಕಿಬಿಟ್ಟು ಬೇಯಿಸ್ಕೋಬೇಕು. ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮೇಲೆ ಬೇಯಿಸ್ಕೋಬೇಕು ಇದನ್ನು. ನೋಡಿ ಈಗ ಆಯ್ತಿದು. ಎರಡು ಕಡೆಯೂ ಸ್ವಲ್ಪ ಬೇಯಬೇಕು. ಭಾಳ ಏರಿ ಬೇಯಿಸಿದ್ರೆ ಗಟ್ಟಿಯಾಗಿಬಿಡ್ತಾವು. ಉಬ್ತಾವೆ ಚೆನ್ನಾಗಿ. ನೋಡಿ ಪೂರ್ತಿ ಉಬ್ತು ನೋಡಿ. ಎಣ್ಣೆ ತುಪ್ಪ ಹಚ್ಚೋ ಕಾರಣ ಇಲ್ಲ ಇದಕ್ಕೆ. ಎಲ್ಲ ಹಾಕಿದ್ದೀನಿ ನೋಡಿ. ಇದಕ್ಕೆ ಮೇಲೆ ಬಿಸಿ ಬಿಸಿದು ಸ್ವಲ್ಪ ಹಾಲಿಂದ ತುಪ್ಪ ಹಾಕ್ಕೊಂಡು ಹಾಲು ಹಾಕ್ಕೊಂಡು ತಿನ್ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ. ನಮ್ಮಲ್ಲಿ ನೋಡಿ ಈಗ ನಾನು ಶೇಂಗಾದ ಹೋಳಿಗೆ ಮಾಡ್ತಾಯಿದ್ದೀನಿ. ಇದೇ ಪುರಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಶೇಂಗಾದ್ದು ಇದು ಪೂರ್ಣ, ಇದು ಪೂರ್ಣ ಹಾಕ್ತಾಯಿದ್ದೀನಿ ಇದರಲ್ಲಿ. ಹಾಕಿಬಿಟ್ಟು ಇದನ್ನು ಅದೇ ಎಳ್ಳು ಹೋಳಿಗೆ ಮಾಡಿದ್ನಲ್ಲ ಅದೇ ಥರ ಮಡ್ಚ್ಕೋಬೇಕು ಇದನ್ನು. ಇದನ್ನು ಸ್ವಲ್ಪ ಮೊದಲಿಗೆ ನೀವು ಅದಕ್ಕೆ ಪ್ರೆಸ್ ಮಾಡ್ಕೋಬೇಕು. ಅಂದ್ರೆ ಹೂರ್ಣ ಎಲ್ಲ ಕಡೆಯೂ ಮುಂದೆ ಹೋಗ್ತದೆ ಇದು. ಆಮೇಲೆ ಇದನ್ನು ಏನು ಮಾಡಬೇಕು, ಲಟ್ಟಿಸ್ಬೇಕು. ನೋಡಿ ಈಗ ಲಟ್ಟಿಸೋದಾಗಿದೆ. ಇದನ್ನು ಬೇಯಿಸ್ತಾ ಇದ್ದೀನಿ ನಾ ಈಗ. ನೋಡಿ ಹಾಕಿದ್ದೀನಿ ಇದರ ಮೇಲೆ. ಇದನ್ನು ಇದು ಮಾತ್ರ ಮೀಡಿಯಮ್ ಇಟ್ಕೋಬೇಕಾ, ಇಲ್ಲಿಕಂದ್ರೆ ಒಳಗಿಂದ ಇದು ಏನು ಇರ್ತದಲ್ಲ ಹೂರಣ ಅದೆಲ್ಲ ಸೀದು ಹೋಗ್ತದೆ. ಹೇಳ್ತಾನೆ ಅದನ್ನು ಟ್ರೈ ಮಾಡ್ಲಿಕ್ಕತ್ತೀನಿ.
ನೋಡಿ, ಆಗಿದೆ ಈಗ ಶೇಂಗಾದ ಹೋಳಿಗೆ. ಇದು ಎಳ್ಳು ಹೋಳಿಗೆ, ಇದು ಶೇಂಗಾದ ಹೋಳಿಗೆ. ಇದೇ ರೀತಿ ಎಲ್ಲ ಶೇಂಗಾ ಹೋಳಿಗೆನೂ ಮುಂದೆ ಮಾಡ್ತೀನಿ ನಾನು. ನೋಡಿ, ಈಗ ಆಗಿವೆ ಎಲ್ಲ, ತುಂಬ ಚೆನ್ನಾಗಿ ಆಗ್ತಿವೆ. ನೋಡಿ, ಇದು ಎಳ್ಳು ಇದು ಹೋಳಿಗೆ ಮಾಡಿದ್ದೇನಲ್ಲ, ಮರ್ತೇನೆ ಹೇಳೋದು. ಮೇಲೆ ಒಂದು ಸ್ವಲ್ಪ ಇವಕ್ಕೆ ಹಿಂಗೆ ಎಳ್ಳು ಹಚ್ಚಬೇಕು ಅಂದ್ರೆ ಡಿಫ್ರೆನ್ಸಿಯೇಟ್ ಗೊತ್ತಾಗ್ತದೆ ನಿಮ್ಗೆ, ಎಳ್ಳು ಯಾವುದು ಶೇಂಗಾ ಅನ್ನೋದು. ಬೆಂದು ಅಂದ್ರೆ ಗೊತ್ತಾಗೋದಿಲ್ಲಲ್ಲ. ಇವು ನೋಡಿ ಎಳ್ಳು ಹೋಳ್ಗೆ, ಇವು ಕೆಳಗಿನ ಶೇಂಗಾದ ಹೋಳ್ಗೆ. ಈ ರೀತಿ ನೀವು ಇದೇ ಸ್ಟೆಪ್ನಲ್ಲಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರ್ತವೆ. ನಿಮ್ಗೆ ಲೈಕ್ ಆಗಿದ್ದರೆ ನನಗೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.